ಇವತ್ತು ಈ ಎರಡು ಸಿನಿಮಾಗಳ ಬಗ್ಗೆ ಒಂದಿಷ್ಟು ವಿಚಾರಗಳಿವೆ, ಮಾತಾಡಬೇಕು. ಅಷ್ಟೇ ಅಲ್ಲ, ಈ ಇಬ್ಬರು ನಟರು ನಮ್ಮ ಸುದೀಪ್ ಅವರಿಗೆ ತುಂಬಾನೇ ಆಪ್ತರು. CCL ಮ್ಯಾಚ್ನಲ್ಲಿ ನೋಡಿರ್ಬೋದು ನೀವು. ಇದೀಗ ಇವರಿಬ್ಬರ ಸಿನಿಮಾಗಳು ಬರ್ತಿವೆ, ಹಾಗಾಗಿ ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೇಗೆ? ಎಸ್, ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಟ್, ಹಾಗೆಯೇ ಚಂದನ್ ನಟನೆ ಹಾಗೂ ನಿರ್ದೇಶನದ ಫ್ಲರ್ಟ್. ಮೊದಲಿಗೆ ಬ್ರ್ಯಾಟ್ ಬಗ್ಗೆ ನೋಡೋದಾದ್ರೆ, CCL sixer ಅಂತಾನೆ ಚಾಲ್ತಿಯಲ್ಲಿರುವ ಡಾರ್ಲಿಂಗ್ ಕೃಷ್ಣ ಅಭಿನಯಿಸಿರುವಂತಹ ಸಿನಿಮಾದ ಒಂದು ಬ್ಯೂಟಿಫುಲ್ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಮಾತ್ರ ಮಸ್ತ್ ಆಗಿದೆ. ಈ ಚಿತ್ರದ ಟೈಟಲ್ ಕೂಡ ಯುನೀಕ್ ಆಗಿದೆ. ಫ್ಯಾಮಿಲಿ ಡ್ರಾಮಾ ಜೊತೆಗೆ ಕಮರ್ಷಿಯಲ್ ಸ್ಟೋರಿ ಇರುವಂತಹ ಸಿನಿಮಾ ಆಗಿರ್ಬೋದು ಅನ್ನೋದು ಟ್ರೈಲರ್ ನೋಡಿದಾಗ ಅನ್ನಿಸ್ತು. ವಿಶೇಷ ಏನಪ್ಪಾ ಅಂತಂದ್ರೆ, ಬ್ರ್ಯಾಟ್ ಸಿನಿಮಾದ ಟ್ರೈಲರ್ನ ನಮ್ಮ ಕಿಚ್ಚ ಸುದೀಪ್ ಅವರು ಲಾಂಚ್ ಮಾಡಿದ್ದು. ಈ ಹಿಂದೆ ಇದೇ ಟೀಮ್ನ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದ ಈವೆಂಟ್ಗೂ ಸುದೀಪ್ ಅವರು ಬಂದಿದ್ರು. ಈ ಸಿನಿಮಾ ಡಾರ್ಲಿಂಗ್ ಕೃಷ್ಣ ಕೆರಿಯರ್ಗೆ ಬಿಗ್ಗೆಸ್ಟ್ ಹಿಟ್ ಕೊಡ್ತು. ಹಾಗಾಗಿ ಕಿಚ್ಚ ಸುದೀಪ್ ಅವರು ಈ ಒಂದು ಟೀಮ್ಗೆ ಲಕ್ಕಿ ಚಾರ್ಮ್ ಅಂತಾನೆ ಹೇಳ್ಬೋದು. ಇನ್ನು ಈ ಸಿನಿಮಾವನ್ನ ಬಚ್ಚನ್ ಡೈರೆಕ್ಟರ್ ಶಶಾಂಕ್ ಅವರು ನಿರ್ದೇಶನ ಮಾಡಿದ್ದಾರೆ. ಮಂಜುನಾಥ್ ಹಾಗೂ ಬದ್ರಿನಾಥ್ ಅವರು ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬ್ರ್ಯಾಟ್ ಇದೆ ಅಕ್ಟೋಬರ್ 31ಗೆ ರಿಲೀಸ್ ಆಗ್ತಿದೆ. ಅದೇ ರೀತಿ ಚಂದನ್ ಅವರ ಫ್ಲರ್ಟ್ ಸಿನಿಮಾ ಬಗ್ಗೆ ನೋಡೋದಾದ್ರೆ, ಚಂದನ್ ಕೂಡ CCL ನಲ್ಲಿ ಒಬ್ಬ ಫೈನೆಸ್ಟ್ ಆಟಗಾರ ಅಂತಾನೆ ಹೇಳ್ಬೋದು. ಇದೀಗ ಅವರೇ ಕತೆ, ಚಿತ್ರಕಥೆ, ನಿರ್ದೇಶನ ಮಾಡಿರುವಂತಹ ಫ್ಲರ್ಟ್ ಸಿನಿಮಾದ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಮಾತ್ರ ಸಖತ್ ಇಷ್ಟ ಆಯ್ತು ನಂಗೆ. ಸಿಕ್ಕಾಪಟ್ಟೆ ಕಾಮಿಡಿ ಇರ್ಬೋದು, ಸ್ವಲ್ಪ ಎಮೋಷನ್ ಇರುವಂತಹ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿರ್ಬೋದು ಅನ್ನೋದು ನಮ್ಮ ಲೆಕ್ಕಾಚಾರ. ಫ್ಲರ್ಟ್ ಅನ್ನೋದು ಹುಡುಗ ಹುಡುಗಿ ವಿಚಾರದಲ್ಲಿ ಕಾಮನ್ ಥಿಂಗ್. ಆದ್ರೆ ಈ ಸಿನಿಮಾದಲ್ಲಿ ಅದಕ್ಕಿಂತ ಹೆಚ್ಚಾಗಿ ಒಂದು ಹಿಡನ್ ಕಂಟೆಂಟ್ ಇದೆ. ಗೆಳೆತನದ ಒಂದು ಭಾವನೆ ಇದೆ. ಸ್ನೇಹನ ಪ್ರೀತಿನ ಅನ್ನೋ ವಿಚಾರ ಕೂಡ ಬರುತ್ತೆ. ಇತ್ತೀಚೆಗೆ ಫ್ಲರ್ಟ್ ಸಿನಿಮಾದ ಟ್ರೈಲರ್ ಲಾಂಚ್ ಕೂಡ ಕಿಚ್ಚ ಸುದೀಪ್ ಅವರೇ ಮಾಡಿದ್ದು. ಅಷ್ಟೇ ಅಲ್ಲ, ಈ ಸಿನಿಮಾದಲ್ಲಿ ನೀನನ್ನ ಜೀವ ಅಂತ ಒಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ ಅಂತೆಮ್ನ ಹಾಡಿದ್ದಾರೆ ಸುದೀಪ್ ಅವರು. ಸದ್ಯ ಈ ಹಾಡು ಸಖತ್ತು ಸೌಂಡ್ ಮಾಡ್ತಿದೆ. ಒಟ್ನಲ್ಲಿ ನವೆಂಬರ್ 7ಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ನೋಡಿ, ಮಜಾ ಮಾಡಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಗೈಸ್.